ಈ ಹಿಂದಿ ಹೇರಿಕೆ ವಿರುದ್ಧ ಹಲವಾರು ಜನ ತಮ್ಮ ಪ್ರಾಣವನ್ನು ಕೊಟ್ಟಿದ್ದಾರೆ ಸ್ನೇಹಿತರೆ. ಅಂದ್ರೆ ಈ ಒಕ್ಕೂಟದಲ್ಲಿ ನಾವು ಪ್ರತಿಭಟನೆ ಮಾಡಿದ್ರೆ ನ್ಯಾಯ ಸಿಗುತ್ತೆ ಅನ್ನೋದು ಪ್ರಜಾಪ್ರಭುತ್ವದಲ್ಲಿರೋರು ಹೇಳ್ತಾ ಇದ್ದಾರೆ ಅಂದ್ರೆ ಇದು ಪ್ರಜಾಪ್ರಭುತ್ವದ ಒಂದು ದೊಡ್ಡ ದುರಂತನೇ ಅಂತ ಹೇಳ್ಬೇಕಾಗುತ್ತೆ ಸ್ನೇಹಿತರೆ. ಕನ್ನಡಿಗರು ಏನಕ್ಕೆ ವಿನಾಕಾರಣ ಹಿಂದಿ ಕಲಿಬೇಕು? ಹಿಂದಿಯಿಂದ ಏನಾದ್ರೂ ನಾವು ಸಾಧಿಸಬೇಕಾಗಿದೆ? ದೇಶ ವಿರೋಧಿ, ದೇಶ ಒಡೆಯುವ ಕುತಂತ್ರದ ಒಂದು ಭಾಗವಾದ ಈ ಹಿಂದಿ ಹೇರಿಕೆ ಮತ್ತು ಹಿಂದಿ ದಿವಸ ಮತ್ತು ಈ ಕೇಂದ್ರ ಸರ್ಕಾರದ ಆಡಳಿತದ ನೆರಳಿನಲ್ಲಿ ಹಿಂದಿಯನ್ನ ದೊಡ್ಡ ಮಟ್ಟದಲ್ಲಿ ಪ್ರಚಾರಿಸುವ ಹುನ್ನಾರವನ್ನ ನಿಲ್ಲಿಸಬೇಕು ಕೂಡಲೇ ಅಂತ. ಎಲ್ಲರಿಗೂ ಶರಣು ಶರಣಾರ್ಥಿ ಸ್ನೇಹಿತರೆ. ಹಿಂದಿ ಹೇರಿಕೆ ಸೆಪ್ಟೆಂಬರ್ ಹದಿನಾಲ್ಕು ಬಂದ ತಕ್ಷಣ ಹಿಂದಿ ದಿವಸ ಕೇಂದ್ರ ಸರ್ಕಾರದ ಅಡಿಯಲ್ಲಿ ಬರ್ತಕ್ಕಂಥ ಎಲ್ಲ ಸರ್ಕಾರಿ ಸ್ವಾಮ್ಯಗಳು ಕೂಡ, ಸಂಸ್ಥೆಗಳು ಕೂಡ ಈ ಹಿಂದಿ ದಿವಸವನ್ನ ಆಚರಣೆ ಮಾಡ್ತಾರೆ. ಇದ್ರ ವಿರುದ್ಧ ಹಿಂದಿಯೇತರ ನುಡಿ ವರ್ಗದವರೆಲ್ಲರೂ ಕೂಡ ಈ ಸೆಪ್ಟೆಂಬರ್ ಹದಿನಾಲ್ಕರನ್ನ ಕರಿ ದಿವಸ ಅಂತೇಳಿ ಆಚರಿಸ್ತಾರೆ. ಅಂದ್ರೆ ಬ್ಲ್ಯಾಕ್ ಡೇ ಅಂತ ಹೇಳಿ ಕರೀತಾರೆ. ಯಾಕೆ ಸ್ನೇಹಿತರೆ, ಯಾಕೆ ಹಿಂದಿಯನ್ನ ನಾವು ಹೇರಿಕೆಯನ್ನ ನಾವು ಯಾಕೆ ವಿರೋಧ ಮಾಡಬೇಕು ಅನ್ನೋ ವಿಚಾರಕ್ಕೆ ನಾವು ಬಂದ್ರೆ, ಭಾರತ ಅನ್ನೋದು ಒಂದು ಎಲ್ಲವನ್ನು ಸೇರಿದ್ದು ಒಂದೇ ಒಂದು ದೇಶ ಅಲ್ಲ, ಇದು ಇದೊಂದು ಒಕ್ಕೂಟ. ಇಲ್ಲಿ ಸಾಮಾಜಿಕವಾಗಿ, ಸಾಂಸ್ಕೃತಿಕವಾಗಿ, ಭೌಗೋಳಿಕವಾಗಿ ಎಲ್ಲರೂ ಕೂಡ ವಿಭಿನ್ನ ವಿಭಿನ್ನವಾಗಿದ್ದೀವಿ ಇಲ್ಲಿ. ಹೀಗಾಗಿನೇ ಸ್ವತಂತ್ರ ಹೋರಾಟದಲ್ಲಿ ವಿವಿಧತೆಯಲ್ಲಿ ಏಕತೆಯನ್ನ ಕಟ್ಟಿ ಸ್ವಾತಂತ್ರ್ಯವನ್ನ ತಂದು ಕೊಟ್ಟವರು ನಮ್ಮ ಹಿರಿಯರು ಅಂತ ನಾವು ಹೇಳ್ಕೋಬೇಕಾಗತ್ತೆ. ಯಾರೋ ಒಬ್ಬ ಭಾಷಿಕ, ಯಾವುದೋ ಒಂದು ನುಡಿ ವರ್ಗದವನು, ಯಾವುದೋ ಒಂದು ಧರ್ಮದವನು, ಯಾವುದೋ ಒಂದು ಬುಡಕಟ್ಟವನು ಸ್ವಾತಂತ್ರ್ಯ ತಂದು ಕೊಡ್ಲಿಲ್ಲ ಇಲ್ಲಿ. ಭಾರತದ ಎಲ್ಲ ನುಡಿ ವರ್ಗಗಳು, ಆಯಾ ಬುಡಕಟ್ಟುಗಳು, ಎಲ್ಲ ವಿವಿಧ ವಿವಿಧ ಜನರಿಂದ ಒಂದು ದೊಡ್ಡ ಮಟ್ಟದ ಸಂಘಟನೆಯಾಗಿ, ದೊಡ್ಡ ಮಟ್ಟದ ಕೂಗಾಗಿ ನಾವು ಸ್ವಾತಂತ್ರ್ಯವನ್ನು ಪಡ್ಕೊಂಡ್ವಿ. ಆದ್ರೆ ಈ ಎಲ್ಲ ವಿವಿಧತೆಯನ್ನ ಒಟ್ಟುಗೂಡಿಸಿ ಒಂದೇ ಮಾಡಬೇಕು, ಒಂದೇ ದೇಶ ಮಾಡಬೇಕು, ಒಂದೇ ಭಾಷೆ ಮಾಡಬೇಕು, ಒಂದೇ ಸಂಸ್ಕೃತಿನ ತರಬೇಕು, ಒಂದೇ ಧರ್ಮವನ್ನ ಹೇರ್ಬೇಕು ಅನ್ನುವಂಥ ಈ ರೀತಿ ಇದೆಯಲ್ಲ, ಅದನ್ನ ನಾವು ವಿರೋಧಿಸ್ಬೇಕಾಗತ್ತೆ. ಅದರ ಒಂದು ಭಾಗವೇ ಈ ಹಿಂದಿ ದಿವಸ. ಹಿಂದಿಯೇ ಈ ಭಾರತದ ದೇಶದ ಸರ್ವಶ್ರೇಷ್ಠ ಭಾಷೆ. ಹಿಂದಿಯನ್ನ ನೀವೆಲ್ಲರೂ ಕಲೀಲೇಬೇಕು, ಹಿಂದಿಯಲ್ಲಿ ಪರ್ವಾನು ಹೊಡಿಸಿದ್ರೆ ನೀವೆಲ್ಲರೂ ಕೇಳಲೇಬೇಕು ಅನ್ನುವಂತಹ ಕೇಂದ್ರ ಸರ್ಕಾರದ ಈ ದಾಷ್ಟ್ಯ ನಡೆಯನ್ನ ಹಲವಾರು ದಶಕಗಳಿಂದ ಹಿಂದಿಯೇತರದ ನುಡಿವರ್ಗದ ಜನರು ದೊಡ್ಡ ಮಟ್ಟದಲ್ಲಿ ವಿರೋಧಿಸ್ತಾನೆ ಬಂದಿದ್ದಾರೆ. ನಾವು ಇತಿಹಾಸಕ್ಕೆ ತಗೊಂಡ್ರೆ ಈ ಹಿಂದಿ ಎನ್ನುವುದು ತುಂಬಾ ತುಂಬಾ ಹಳೆಯ ಭಾಷೆ ಏನಲ್ಲ. ಸುಮಾರು ಹತ್ತನೇ ಶತಮಾನದ ಆಸುಪಾಸಿನಲ್ಲಿ ಹಲವಾರು ನುಡಿ ವರ್ಗಗಳ ಸೇರಿ, ಅಂದ್ರೆ ಸಂಸ್ಕೃತ, ಪರ್ಷಿಯನ್ನು, ಉರ್ದು ಇನ್ನಿತರ ನುಡಿವರ್ಗಗಳ ಪದಗಳನ್ನ ಬಳಕೆಯನ್ನ ಬಳಕೆ ಆಗ್ತಾ ಆಗ್ತಾ ಹಿಂದಿ ಅನ್ನುವ ಭಾಷೆ ಹುಟ್ಟುತ್ತಾ ಬಂತು. ಇದು ಯಾವುದೋ ಒಂದು ಬುಡಕಟ್ಟಿನ ಅಥವಾ ಒಂದು ಸಮುದಾಯದ ಭಾಷೆ ಅಲ್ಲ ಇದು. ಇದು ಒಂದು ಅವತ್ತಿನ ಕಾಲಘಟ್ಟದಲ್ಲಿ ಒಂದು ಹುಟ್ಟಿದಂತ ಒಂದು ಭಾಷೆ ಅಂತ ಹೇಳ್ಬೋದು. ಹೀಗಾಗಿ ಇಂತಹ ಒಂದು ಐತಿಹ್ಯವಿಲ್ಲದ ಒಂದು ಭಾಷೆಯನ್ನ ಹತ್ತೊಂಬತ್ ನೂರ ಐವತ್ತೊಂದರಲ್ಲಿ ನಾವು ಅಧಿಕೃತವಾಗಿ ಇದೊಂದು ಭಾಷೆ ಮಾಡ್ತೀವಿ ಅಂತಂದಾಗ ತಮಿಳುನಾಡು ಮತ್ತು ಕರ್ನಾಟಕ ಅನೇಕ ರಾಜ್ಯಗಳು ಇದನ್ನ ಬಲವಾಗಿ ಪ್ರತಿಭಟಿಸಿದ್ರ ಫಲವಾಗಿ ಅವತ್ತು ಹಿಂಗ್ಲಿ ಹಿಂದಿ ಮತ್ತು ಇಂಗ್ಲಿಷ್ ಎರಡನ್ನೂ ಅಫಿಷಿಯಲ್ ಆಗಿ ಹೋಗೋಣ ಅಂತ ಹೇಳ್ತಾರೆ. ಅದೇ ಜವಾಹರ್ಲಾಲ್ ನೆಹರು ಅವರು ಪ್ರಧಾನಮಂತ್ರಿ ಆಗಿರ್ಬೇಕಾದ್ರೆ ಹತ್ತೊಂಬತ್ ನೂರ ಅರವತ್ಮೂರಲ್ಲಿ ಮತ್ತೊಮ್ಮೆ ಇಲ್ಲ, ಈ ಹಿಂದಿಯನ್ನ ಇಂಗ್ಲಿಷನ್ನ ತೆಗೆದು ಹಿಂದಿಯನ್ನು ಮಾತ್ರ ನಾವು ಇಡೀ ಭಾರತದ ಭಾಷೆಯಾಗಿ ಯಾ ಏನೋ ಈ ರಾಜಕೀಯವಾಗಿ ಅಥವಾ ಆಡಳಿತದ ಭಾಷೆಯಾಗಿ ನಾವು ಬಳಸ್ತೀವಿ ಅಂತ ನಿಂತಾಗ ಇಡೀ ಭಾರತ ದೇಶ ಹೊತ್ತಿ ಉರಿಯುತ್ತೆ. ಅದರಲ್ಲೂ ತಮಿಳುನಾಡಿನಲ್ಲಿ ಹತ್ತೊಂಬತ್ ನೂರ ಅರವತ್ಮೂರರಲ್ಲಿ ದೊಡ್ಡ ಮಟ್ಟದ ಪ್ರತಿಭಟನೆಯಾಗಿ ಈ ಹಿಂದಿ ಹೇರಿಕೆ ವಿರುದ್ಧ ಹಲವಾರು ಜನ ತಮ್ಮ ಪ್ರಾಣವನ್ನು ಕೊಟ್ಟಿದ್ದಾರೆ ಸ್ನೇಹಿತರೆ. ಈ ಹಿಂದಿ ಹೇರಿಕೆ ವಿರುದ್ಧ ಬರೀ ಸಣ್ಣ ಒಂದು ಪ್ರತಿಭಟನೆಗಳಾಗಿಲ್ಲ, ಇಲ್ಲಿ ರಕ್ತದ ಕೋಡಿ ಹರಿದಿದೆ. ಹೀಗಾಗಿ ಆ ತ ಇಲ್ಲೇನಾಗಿದೆ ಅಂದ್ರೆ ತ ಅವತ್ತಿನ ದಿವಸ ತಮಿಳುನಾಡಲ್ಲಿ ದೊಡ್ಡ ಮಟ್ಟದ ಪ್ರತಿಭಟನೆಯ ಫಲ ಫಲವಾಗಿ ಇಡೀ ದೇಶಾದ್ಯಂತ ತ್ರಿಭಾಷಾ ಸೂತ್ರವನ್ನು ಹೇರಿ, ಅಂದ್ರೆ ಹಿಂದಿಯೇತರ ರಾಜ್ಯಗಳಲ್ಲಿ ತಮಿಳುನಾಡಲ್ಲಿ ಮಾತ್ರ ದ್ವಿಭಾಷಾವನ್ನ ತಂದಿದ್ದೆ ಜಾರಿಗೆ ತಂದಿದ್ದಾರೆ. ಅಂದ್ರೆ ಇವತ್ತು ನೀವು ಉತ್ತರ ಪ್ರದೇಶಕ್ಕೆ ಹೋದ್ರೆ ಅಲ್ಲಿ ಅಲ್ಲಿನ ಮಕ್ಕಳು ಹಿಂದಿ ಮತ್ತು ಇಂಗ್ಲಿಷ್ ಅನ್ನು ಕಲಿತಾರೆ, ಇನ್ನುಳಿದ ನಾಲ್ಕು ಭಾಷೆಗಳನ್ನ ಮ್ಯಾಥಮೆಟಿಕ್ಸು, ಸೋಷಿಯಲ್ಲು, ಸೈನ್ಸು ಬೇರೆ ಬೇರೆ ಭಾಷೆಗಳನ್ನ ಕಲಿತಾರೆ. ಆದ್ರೆ ಎರಡು ಭಾಷೆಗಳನ್ನ ಹಿಂದಿ ಇಂಗ್ಲಿಷ್ ಮಾತ್ರ ಕಲಿತಾರೆ. ಅದೇ ಹಿಂದಿಯೇತರ ನಾಡುಗಳಿಗೆ ಬಂದ್ರೆ ಕರ್ನಾಟಕ, ಆಂಧ್ರ, ತೆಲಂಗಾಣಗಳ ವಿಚ ವಿಚಾರಕ್ಕೆ ಬಂದ್ರೆ ನಾವು ಕನ್ನಡ ಇಂಗ್ಲಿಷ್ ಜೊತೆಗೇನೆ ಹಿಂದಿಯನ್ನ ಒತ್ತಾಯ ಪೂರ್ವಕವಾಗಿ ಕಲಿತಾ ಇದ್ದೀವಿ ಅನ್ನೋದು ನಮ್ಮ ದುರಂತ ಸ್ನೇಹಿತರೆ. ಅದೇ ಅವತ್ತು ತಮಿಳುನಾಡು ಅಷ್ಟೊಂದು ದೊಡ್ಡ ಮಟ್ಟದ ಪ್ರತಿಭಟನೆ ಫಲವಾಗಿ ಇವತ್ತು ಅವರು ಬರೀ ತಮಿಳು ಮತ್ತು ಇಂಗ್ಲಿಷನ್ನು ಮಾತ್ರ ಕಲಿತಾರೆ. ಅಂದ್ರೆ ಈ ಒಕ್ಕೂಟದಲ್ಲಿ ನಾವು ಪ್ರತಿಭಟನೆ ಮಾಡಿದ್ರೆ ನ್ಯಾಯ ಸಿಗುತ್ತೆ ಅನ್ನೋದು ಪ್ರಜಾಪ್ರಭುತ್ವದಲ್ಲಿರೋರು ಹೇಳ್ತಾ ಇದ್ದಾರೆ ಅಂದ್ರೆ ಇದು ಪ್ರಜಾಪ್ರಭುತ್ವದ ಒಂದು ದೊಡ್ಡ ದುರಂತನೇ ಅಂತ ಹೇಳ್ಬೇಕಾಗತ್ತೆ ಸ್ನೇಹಿತರೆ. ನೋಡಿ, ಇಲ್ಲೇ ಒಂದೊಂದು ರಾಜ್ಯಗಳಿಗೆ ಒಂದೊಂದು ನಿಯಮಗಳನ್ನ ತಂದು ನೀವು ಪ್ರತಿಭಟಿಸಿದ್ರೆ ನಿಮಗೆ ನ್ಯಾಯ ಸಿಗುತ್ತೆ, ನೀವು ಪ್ರತಿಭಟನೆ ಮಾಡಿಲ್ಲ ನಿಮ್ಗೆ ಅನ್ಯಾಯ ಮಾಡ್ತೀವಿ ಅನ್ನುವಂತ ಒಂದು ದಾಷ್ಟ್ಯವನ್ನ ಇವತ್ತು ಕೇಂದ್ರ ಸರ್ಕಾರ, ಒಕ್ಕೂಟ ಸರ್ಕಾರ ಮಾಡ್ತಾ ಇದೆಯಲ್ಲ, ಇದರ ವಿರುದ್ಧವಾಗಿ ನಾವು ಮತ್ತೆ ಒಗ್ಗೂಡಿ ಹೋರಾಡಬೇಕಾಗಿದೆ ಸ್ನೇಹಿತರೆ. ಕನ್ನಡಿಗರು ಏನಕ್ಕೆ ವಿನಾಕಾರಣ ಹಿಂದಿ ಕಲಿಬೇಕು? ಹಿಂದಿಯಿಂದ ಏನಾದ್ರೂ ನಾವು ಸಾಧಿಸ್ಬೇಕಾಗಿದೆನಾ? ತಮಿಳರು ಇವತ್ತು ನಮ್ ಕ ನಮ್ಮಿಂದ ನಮ್ ಕಡೆಯಿಂದ ನಮಗಿಂತ ಮುಂದೆ ಇದ್ದಾರೆ ಇವತ್ತು. ಕಾರಣ ಏನಂತಂದ್ರೆ ಎರಡು ಭಾಷೆಗಳನ್ನ ಮಾತ್ರ ಕಲಿತು ಇನ್ನೊಂದು ಭಾಷೆಯನ್ನ ಅವರು ವೈಜ್ಞಾನಿಕ ಚಿಂತನೆಗಳನ್ನು, ವಿಜ್ಞಾನದ ವಿಚಾರಗಳನ್ನು ಕಲಿತಾ ಇವತ್ತು ನಮಗಿಂತ ಅನೇಕ ವಿಚಾರಗಳಲ್ಲಿ ಇವತ್ತು ತಮಿಳುನಾಡು ಮುಂದಿದೆ ಸ್ನೇಹಿತರೆ. ಹೀಗಾಗಿ ಈ ಹಿಂದಿಯನ್ನ ನಾವು ಹೇಗಾದ್ರೂ ಮಾಡಿ ಕರ್ನಾಟಕದಿಂದ ಹೊಡೆದೋಡಿಸ್ಬೇಕು. ಬರೀ ಕರ್ನಾಟಕ ಅಲ್ಲ, ಬೆಂಗಾಲ ಆಗಿರ್ ವೆಸ್ಟ್ ಬೆಂಗಾಲ್ ಆಗಿರ್ಬೋದು, ಆಂಧ್ರ ಪ್ರದೇಶ, ತೆಲಂಗಾಣ, ಮಹಾರಾಷ್ಟ್ರ, ಪಂಜಾಬ್, ಗುಜರಾತ್, ರಾಜಸ್ಥಾನಿ ಎಲ್ಲ ವರ್ಗದ ಸ್ನೇಹಿತರು ಇವತ್ತು ಒಗ್ಗೂಡಿ ಹೋರಾಡ್ತಾ ಇದ್ದಾರೆ. ಬರೀ ಕರ್ನಾಟಕದಲ್ಲಿ ಮಾತ್ರ ಧ್ವನಿ ಇಲ್ಲ ಇದು. ಇದೇ ಶನಿವಾರ ಒಂದು ಟ್ವಿಟರ್ ಸ್ಪೇಸ್ ನಡೀತಾ ಇದೆ. ಎಲ್ಲಾ ನುಡಿ ವರ್ಗದ ಭೋಜ್ಪುರಿ, ರಾಜಸ್ಥಾನಿ, ಬಿಹಾರ್ ಬಿಹಾರದಿಂದ, ತಮಿಳುನಾಡಿಂದ, ಮಹಾರಾಷ್ಟ್ರದಿಂದ ಆಯಾ ತಾಯ್ನುಡಿಯ ವರ್ಗದ ಜನರು ಅನೇಕ ಜನರು ಸೇರ್ಕೊಂಡು ಒಂದು ರೌಂಡ್ ಟೇಬಲ್ ಟ್ವಿಟರ್ ಸ್ಪೇಸ್ ಅನ್ನು ನಡೆಸ್ತಾ ಇದ್ದೀವಿ. ಅಂದ್ರೆ ಯಾಕೆ ಹೇಳ್ತಾ ಇದ್ದೀನಿ ಅಂತಂದ್ರೆ, ಎಲ್ಲ ವರ್ಗಗಳಲ್ಲೂ ಕೂಡ, ಎಲ್ಲ ತಾಯ್ನುಡಿಯ ಹಿಂದಿಯೇತರ ಭಾಷೆಯ ವರ್ಗದ ಜನರಲ್ಲೂ ಕೂಡ ಈ ಬೆಂಕಿ ಕಾಯ್ದು ಕುದಿತಾ ಇದೆ ಇವತ್ತು. ಭಾರತದ ಒಕ್ಕೂಟ ಸರ್ಕಾರ ಗಮನಿಸ್ಬೇಕು, ಪಾಕಿಸ್ತಾನ ಇದೇ ನುಡಿ ಅಸಮಾನ ಅಸಮಾನತೆಯಿಂದ ಬೆಂಗಾಲಿಗರ ಮೇಲೆ ಉರ್ದುವನ್ನ ಹೇರಿಕೆ ಮಾಡಿದ್ರ ಫಲವಾಗಿ ಇವತ್ತು ಪೂರ್ವ ಮತ್ತು ಪಶ್ಚಿಮ ಪಾಕಿಸ್ತಾನಗಳು ಒಡೆದು ಹೋದ್ವು ಅನ್ನೋದು ಒಕ್ಕೂಟ ಸರ್ಕಾರಕ್ಕೆ ತಿಳಿದಿದೆ. ಹೀಗಾಗಿ ದೇಶ ವಿರೋಧಿ, ದೇಶ ಒಡೆಯುವ ಕುತಂತ್ರದ ಒಂದು ಭಾಗವಾದ ಈ ಹಿಂದಿ ಹೇರಿಕೆ ಮತ್ತು ಹಿಂದಿ ದಿವಸ ಮತ್ತು ಈ ಕೇಂದ್ರ ಸರ್ಕಾರದ ಆಡಳಿತದ ನೆರಳಿನಲ್ಲಿ ಹಿಂದಿಯನ್ನ ದೊಡ್ಡ ಮಟ್ಟದಲ್ಲಿ ಪ್ರಚಾರಿಸುವ ಹುನ್ನಾರವನ್ನ ನಿಲ್ಲಿಸಬೇಕು ಕೂಡಲೇ ಅಂತ ನಾವು ಕೇಂದ್ರ ಸರ್ಕಾರವನ್ನ ಕೇಳ್ಕೋಬೇಕಾಗತ್ತೆ. ಅದೇ ರೀತಿ ಇವತ್ತು ಬ್ಯಾಂಕ್ಗಳಲ್ಲಿ ಯಾವುದೋ ಒಬ್ಬ ನಮ್ಮ ಬಿಜಾಪುರದ ಬಸವನ ಬಾಗೇವಾಡಿ ತಾಲೂಕಿನ ಯಾವುದೋ ಒಂದು ಕುಗ್ರಾಮದಲ್ಲಿ ಕನ್ನಡ ಬಿಟ್ಟರೆ ಬೇರೆ ಭಾಷೆ ಬರ್ದೇ ಇರತಕ್ಕಂಥ ಒಬ್ಬ ವ್ಯಕ್ತಿ ಆ ಬ್ಯಾಂಕಲ್ಲಿ ಬಂದು ಒಬ್ಬ ಯಾವುದೋ ಬಿಹಾರ, ಉತ್ತರ ಪ್ರದೇಶದ ಒಬ್ಬ ಹಿಂದಿ ಅಷ್ಟೇ ಬರ್ತಕ್ಕಂಥ ವ್ಯಕ್ತಿ ಕುಳಿತುಕೊಂಡಿದ್ದಾನೆ. ಗ್ರಾಹಕ ಇವತ್ತು ಕನ್ನಡಿಗ ಅಲ್ಲಿ ಅಲ್ಲಿ ಹೋಗಿ ಅವನು ತನ್ನ ದುಡ್ಡು ಆ ಬ್ಯಾಂಕಲ್ಲಿ ಇಟ್ಟರು ಕೂಡ ಅಸಹಾಯಕತೆಯಿಂದ ಕೈ ಚಾಚಬೇಕಾಗಿದೆ ಇವತ್ತು. ಇಂಥ ಅಸಹಾಯಕತೆ, ಇಂತಹ ವಿಚಾರಗಳು ಕನ್ನಡಿಗರಿಗೆ ಯಾಕೆ ಬೇಕು ಸ್ನೇಹಿತರೆ? ಅದೇ ರೀತಿಯಾಗಿ ಇವತ್ತು ಕರ್ನಾಟಕದಿಂದ ಒಬ್ಬ ನಾನೊಬ್ಬ I A S ಆಗ್ಬೇಕು, ನಾನೊಬ್ಬ I P S officer ಆಗ್ಬೇಕು ಅನ್ನುವಂಥ ಕನ್ನಡ ಮೀಡಿಯಂ ಸ್ಟೂಡೆಂಟ್ಗಳು U P S C exam ಬರೀಲಿಕ್ಕೆ ಪ್ರಿಲಿಮಿನರಿ ಪರೀಕ್ಷೆ ತಗೊಳಕ್ ಕೂತ್ಕೊಂಡ್ರೆ ಆ ಪ್ರಿಲಿಮಿನರಿ ಪರೀಕ್ಷೆಯಲ್ಲಿ ಬರೀ ಹಿಂದಿ ಮತ್ತು ಇಂಗ್ಲಿಷ್ ಮಾತ್ರ ಇದೆ ಸ್ನೇಹಿತರೆ. ಒಬ್ಬ ಕನ್ನಡ ಮಾಧ್ಯಮ ವಿದ್ಯಾರ್ಥಿ ಅದ್ ಹೇಗೆ ಹಿಂದಿ ಮತ್ತು ಇಂಗ್ಲಿಷಲ್ಲಿ ಸಾಮರ್ಥ್ಯ ಗಳಿಸಬಲ್ಲ? ವಿರುದ್ಧಾರ್ಥಕ ಪದಗಳು, ಸಮಾನಾರ್ಥಕ ಪದಗಳಲ್ಲಿ ಹಿಂದಿ ತಾಯ್ನುಡಿ ಜನಗಳಿಗಿಂತ ಅವನು ಹೇಗೆ ದೊಡ್ಡ ಮಟ್ಟದಲ್ಲಿ ಬೆಳೆಯಬಲ್ಲ ಅನ್ನುವಂಥ ಒಂದು ಸಣ್ಣ ಕಾಮನ್ ಸೆನ್ಸು ಈ ಒಕ್ಕೂಟ ಸರ್ಕಾರಕ್ಕೆ ಇರದೇ ಇರೋದು ಇದು ಪ್ರಜಾ ಪ್ರಜಾಪ್ರಭುತ್ವದ ದುರಂತ ಅಂತ ಹೇಳ್ಬೇಕು ಸ್ನೇಹಿತರೆ. ಇವತ್ತು ಅನೇಕ ಕನ್ನಡದ ಮಕ್ಕಳು ಇವತ್ತು ಅವಕಾಶ ವಂಚಿತರಾಗ್ತಾ ಇದ್ದಾರೆ. I A S, I P S ಹುದ್ದೆಗಳು ಕೈತಪ್ಪಿ ಇವತ್ತು ಯಾವುದೋ ಉತ್ತರ ಭಾರತದ I A S, I P S ಆಫೀಸರ್ಗಳು ಕರ್ನಾಟಕದಲ್ಲಿ ಬಂದು ಇವತ್ತು ನಮ್ಮನ್ನು ಆಳ್ತಾ ಇದ್ದಾರೆ. ಹೀಗಾಗಿ ನಮ್ಗೆ ಸ್ವಾತಂತ್ರ್ಯ ಸಿಕ್ಕಿಲ್ಲ, ನೇರವಾಗಿ ಇಂಗ್ಲಿಷರಿಂದ ಹಿಂದಿಯರ ಕೈಗೆ ಸ್ವಾತಂತ್ರ್ಯ ಹೋಗಿದೆ ಅಷ್ಟೇ ಹೊರತಾಗಿ ಸಂಪೂರ್ಣವಾಗಿ ಹಿಂದಿಯೇತರ ನುಡಿವರ್ಗದ ರಾ ಜನರುಗಳಿಗೆ ರಾಜ್ಯಕ್ಕೆ ಸ್ವಾತಂತ್ರ್ಯ, ಸಂಪೂರ್ಣವಾದ ಸ್ವಾತಂತ್ರ್ಯ ಸಿಕ್ಕಿಲ್ಲ. ಯಾವಾಗ ಸ್ವಾತಂತ್ರ್ಯ ಸಂಪೂರ್ಣವಾಗಿ ಸಿಗುತ್ತೆ ಅಂತಂದ್ರೆ ಈ ಒತ್ತಾಯ ಪೂರ್ವಕವಾದ ಹಿಂದಿ ಹೇರಿಕೆ. ನಾವು ಹಿಂದಿ ಭಾಷೆಯನ್ನು ವಿರೋಧ ಮಾಡ್ತಾ ಇಲ್ಲ, ಇಲ್ಲಿ ಹಿಂದಿ ಹೇರಿಕೆಯನ್ನು ವಿರೋಧ ಮಾಡ್ತಾ ಇದ್ದೀವಿ. ಹೀಗೆ ಹೀಗಾಗಿ ಈ ಒತ್ತಾಯ ಪೂರ್ವಕ ಹಿಂದಿಯನ್ನ ತಡಿಬೇಕು. I B P S ಮತ್ತು ಇತರೆ ಎಸ್ ಎಸ್ ಸಿ ಕೇಂದ್ರ ಸರ್ಕಾರದ ಎಲ್ಲ ಪರೀಕ್ಷೆಗಳಲ್ಲೂ ಆಯಾ ನುಡಿವರ್ಗದ ಎಲ್ಲ ಭಾಷೆಗಳು ಬರ್ಬೇಕಲ್ಲಿ. ಜೊತೆಗೆ ಭಾರತದ ಏನು ಶೆಡ್ಯೂಲ್ ಎಂಟರಲ್ಲಿ ಹೇಳುತ್ತೆ, ಇಪ್ಪತ್ತೆರಡು ಪ ಭಾಷೆಗಳು, ಭಾರತದ ಇಪ್ಪತ್ತೆರಡು ಭಾಷೆಗಳು ಅಫಿಷಿಯಲ್ ಲ್ಯಾಂಗ್ವೇಜ್ ಅಂತ ಹೇಳುತ್ತಲ್ಲ, ಹಾಗೇನೆ ಈ ಇಡೀ ಬ ದೇಶದ ಒಕ್ಕೂಟದ ಆ ಇಪ್ಪತ್ತೆರಡು ಭಾಷೆಗಳು ರಾಷ್ಟ್ರೀಯ ಭಾಷೆಗಳು ಅಂತ ಹೇಳಿ ಆ ಘೋಷಿಸ್ಬೇಕು ರಾಷ್ಟ್ರೀಯ ಸರ್ಕಾರ, ಒಕ್ಕೂಟ ಸರ್ಕಾರ ಅಂತ ನಾನು ಈ ಈ ಮೂಲಕ ಕೇಳಕ್ ಬಯಸ್ತೀನಿ ಸ್ನೇಹಿತರೆ. ಇಲ್ಲವಾದಲ್ಲಿ ಇದು ಸಣ್ಣಗೆ ಇವತ್ತು ಕಿಡಿಯಾಗಿ ಹೊತ್ತಿರ್ತಕ್ಕಂಥ ಹಿಂದೂ ವಿರೋಧಿ ಚಳವಳಿ ಮುಂದೆ ದೊಡ್ಡ ಮಟ್ಟದ ಬೆಂಕಿಯಾಗಿ ಒಕ್ಕೂಟಕ್ಕೆ ಗಂಡಾಂತರವನ್ನು ತರ್ತ ತರಬಹುದು ಅನ್ನುವಂಥ ದೃಷ್ಟಿ ಆ ಒಕ್ಕೂಟ ಸರ್ಕಾರಕ್ಕೆ ಮುಂದಾಲೋಚನೆ ಇದ್ರೆ ಶೀಘ್ರವೇ ಈ ಹಿಂದಿ ಹೇರಿಕೆಯನ್ನು ತಡೆದು ಪ್ರಧಾನಮಂತ್ರಿಗಳು ಇದನ್ನ ಮಧ್ಯವಯಸ್ತಿಕೆ ವಹಿಸ್ಕೊಂಡು ಕೂಡಲೇ ಇಪ್ಪತ್ತೆರಡು ಭಾಷೆಗಳು ರಾಷ್ಟ್ರೀಯ ಭಾಷೆಗಳಂತ ಘೋಷಣೆ ಮಾಡಿ ಹಿಂದಿಯೇತರ ನುಡಿ ವರ್ಗದ ಜನರಲ್ಲಿ ಮನದಲ್ಲಿ ಬೇಯ್ತಾ ಇರ್ತಕ್ಕಂಥ ಬೆಂಕಿಯನ್ನ ಶಾಂತಗೊಳಿಸಿ ಒಕ್ಕೂಟವನ್ನ ಕಾಪಾಡಬೇಕು. ಭಾರತ ಮತ್ತಷ್ಟು ಭವಿ ಬಲಿಷ್ಠವಾಗಬೇಕು. ವಿವಿಧತೆ ಏಕತೆಯಲ್ಲಿ ಕಾಣ್ತಾ ಭಾರತ ಜಗತ್ತಲ್ಲಿ ಮತ್ತೊಂದು ಏನು ದೊಡ್ಡ ಮಟ್ಟದಲ್ಲಿ ಹೊಳಪನ್ನು ಕಾಣಬೇಕು ಅಂತ ಈ ಮೂಲಕ ಕೇಳ್ಕೊಂತೀನಿ. ರಾಜ್ಯ ಸರ್ಕಾರ ಇದನ್ನ ಕೂಡಲೇ ಇದನ್ನ ಖಂಡಿಸ್ಬೇಕು. ಆಕ್ಚುಲಿ ನಾವು ಈ ಹಿಂದೆ ಒಂದು ಮುಖ್ಯಮಂತ್ರಿಯವ್ರ ಜೊತೆಗೆ ಸಂವಾದ ಮಾಡಿದಾಗ ಮುಖ್ಯಮಂತ್ರಿಗಳಿಗೆ ದ್ವಿಭಾಷಾ ಮತ್ತು ತ್ರಿಭಾಷಾ ವಿಚಾರವಾಗಿ ತುಂಬಾ ಗೊಂದಲದ ಹೇಳಿಕೆಗಳನ್ನ ಕೊಟ್ಟರು. ಕೂಡಲೇ ಆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ತಮ್ಮ ಥಿಂಕ್ ಟ್ಯಾಂಕ್, ತಮ್ಮ ಸುತ್ತು ಮತ್ ಮುತ್ತಲ್ಲಿ ಇರ್ತಕ್ಕಂಥ ಪ್ರಗತಿಪರರನ್ನ ಕೇಳಿ, ಅವರು ಕೇಳ್ಕೊಂಡು ಅವ್ರು ಯಾವ ವಿಚಾರಗಳನ್ನ ದ್ವಿಭಾಷಾ ಒಳ್ಳೇದ, ತ್ರಿಭಾಷಾ ಯಾಕೆ ಕೆಟ್ಟದ್ದು ಅನ್ನುವಂಥ ವಿಚಾರಗಳನ್ನ ತಿಳ್ಕೊಂಡು ರಾಜ್ಯ ಸರ್ಕಾರ ಕೂಡಲೇ ಇದಕ್ಕೆ ಗಮನ ಹರಿಸಿ ಕೂಡಲೇ ದ್ವಿಭಾಷಾ ತ್ರಿಭಾಷಾ ಸೂತ್ರವನ್ನ ಕಿತ್ತೊಗಿಲಿ. ದ್ವಿಭಾಷಾ ಸೂತ್ರವನ್ನ ರಾಜ್ಯ ಮಟ್ಟದಲ್ಲಾದ್ರೂ ಇವರು ರಾಜ್ಯ ಸರ್ಕಾರ ಎಲ್ಲೆಡೆಯಲ್ಲಿ ಬಿತ್ತಬೇಕಾಗಿದೆ. ಇವತ್ತು ಇವತ್ತು ಯಾವುದೋ traffic M G road traffic ಸಿಗ್ನಲ್ಗಳಲ್ಲಿ ಇವತ್ತು ಹಿಂದಿ ಬೋರ್ಡ್ ರಾಜ ರಾರಾಜಿಸ್ತಾ ಇದೆ, ಕನ್ನಡ ಎಲ್ಲೋ ಮೂಲೆಗೆ ಹೋಗಿ ಬಿದ್ದಿದೆ. ಇದೇ ರಾಜ್ಯ ಸರ್ಕಾರ ಬೋರ್ಡ್ಗಳಲ್ಲಿ ಅರವತ್ತು ಪರ್ಸೆಂಟ್ ಕನ್ನಡ ಇರ್ಲಿ, ನಲ್ವತ್ತು ಪರ್ಸೆಂಟ್ ಹಿಂದಿ ಇಂಗ್ಲಿಷ್ ಇರ್ಲಿ ಅಂತ ಹೇಳ್ತಾರೆ. ಅದೇ ಇವತ್ತು ನೋಡಿದ್ರೆ ಅಲ್ಲಿ ಹಂಡ್ರೆಡ್ ಪರ್ಸೆಂಟ್ ಹಿಂದಿ ಬಂದು ಕುಳಿತಿದೆ. ಇದು ಸರ್ಕಾರ ರಾಜ್ಯ ಸರ್ಕಾರದ ದ್ವಂದ್ವ ಹೇಳಿಕೆ ಆಗುತ್ತೆ. ಹೀಗಾಗಿ ರಾಜ್ಯ ಸರ್ಕಾರ ಜನಗಳು ಸಿಡಿದೇಳುವ ಮುನ್ವೆ ತಾವು ನಾವು ಎರಡು ನುಡಿ ಪಾಲಿಸಿಗೆ ಬದ್ಧರಾಗಿದ್ದೀವಿ, ನಾವು ಏನು ನಾವು ನಾಮಫಲಕದಲ್ಲಿ ಕನ್ನಡ ಇಂಗ್ಲಿಷ್ ಮಾತ್ರ ಬೇಕು ಅನ್ನುವಂಥ ವಿಚಾರಗಳಿಗೆ ಬದ್ಧತೆಯಿಂದ ತೋರಿ ಮುಖ್ಯಮಂತ್ರಿಗಳು ಕೂಡಲೇ ಇದರ ವಿರುದ್ಧ ಕ್ರಮ ಕೈಕೊಂಡು ದ್ವಿಭಾಷಾ ನೀತಿಗೆ ಜೈ ಅನ್ನು ಅಂತ ಹೇಳಿ ಕನ್ನಡದ ಮಕ್ಕಳಿಗೆ ನ್ಯಾಯ ಕೊಡಿಸ್ಲಿ ಅಂತ ಈ ಮೂಲಕ ಕೇಳ್ಕೊಂತೀನಿ.